ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 32ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳಲ್ಲಿ 135ರಿಂದ 140ನೇ ವಚನದ ತನಕ ಚಿಂತನೆಯನ್ನು ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ 141ರಿಂದ 150ನೇ ವಚನದ ತನಕ, 141ರಿಂದ 145ನೇ ವಚನದ ತನಕ ಚಿಂತನೆಯನ್ನ ಮಾಡುವ ಒಂದು ಉದ್ದೇಶ ಇದೆ. ದಯವಿಟ್ಟು ಎಲ್ಲರೂ ಕೂಡ ಚಿಂತನೆಯಲ್ಲಿ ಭಾಗವಹಿಸಿ ಅಂದ್ರೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಾಖಲಿಸುವುದರ ಮೂಲಕ ಈ ವಚನದಲ್ಲಿ ತಮ್ಮ ಅನುಭವದ ಒಂದು ಚಿಂತನೆಯನ್ನು ಹಂಚಿಕೊಂಡ್ರೆ ಎಲ್ಲರೂ ಕೂಡ ಮುಕ್ತವಾಗಿ ಚಿಂತನೆಯನ್ನು ಮಾಡಲಿಕ್ಕೆ, ಮತ್ತೆ ಎಲ್ಲರೂ ಕೂಡ ಈ ವಚನದ ಒಂದು ವಿಸ್ತಾರವನ್ನ ಇನ್ನಷ್ಟು ಹೆಚ್ಚಿಸಿಕೊಡ್ಲಿಕ್ಕೆ ಒಂದು ಸಾಧ್ಯ ಎಲ್ರಿಗೂ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಮ್ಮಲ್ಲಿ ಆ ಒಂದು ಮನವಿಯನ್ನ ಮಾಡ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. 141ನೇ ವಚನ. ಆರಾರ ಸಂಘವೇನೇನ ಮಾಡದಯ್ಯ, ಕೀಡೆ ಕುಂಡಲಿಗನಾಗದೆ ಅಯ್ಯ, ಚಂದನದ ಸನ್ನಿಧಿಯಲ್ಲಿ ಪರಿಮಳ ತಾಗಿ ಬೇವು ಬೊಬ್ಬಿಲಿ ತರಿಯ ಗಂಧಂಗಳಾಗವೇ, ನಮ್ಮ ಕೂಡಲ ಸಂಗನ ಶರಣರ ಸನ್ನಿಧಿಯಿಂದ ಕರ್ಮ ನಿರ್ಮಳವಾಗದಿಹುದೇ ಅಂತ ಹೇಳ್ತಾ ಇದ್ದಾರೆ. ಹಿಂದಿನ ಒಂದು ವಚನದಲ್ಲಿ ಏನ್ ಹೇಳ್ತಾ ಇದ್ರು ಅಂದ್ರೆ, ಯಾರ ಸಂಘವನ್ನ ಮಾಡಬೇಕು ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಬಂದಿದ್ದಾರೆ. ಅಂದ್ರೆ ನಾವು ಸಾಧಕ ಜೀವಿಗಳು ಯಾರ ಸಂಘದಲ್ಲಿದ್ರೆ ನಮ್ಮ ಸಾಧನೆ ಅತಿ ಸುಲಭವಾಗುತ್ತೆ ಅನ್ನೋ ಒಂದು ವಿಚಾರ. ಹಾಗಾಗಿ ನಾವ್ ಯಾವಾಗ್ಲೂ ಸಜ್ಜನರ ಸಂಘ, ಅನುಭಾವಿಗಳ ಸಂಘ, ಜ್ಞಾನಿಗಳ ಸಂಘವನ್ನ ಮಾಡಬೇಕು ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ಎಲ್ಲ ವಚನಗಳಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಆರಾರ ಸಂಘವೇನೇನ ಮಾಡದಯ್ಯ ಅಂತ ಕೇಳ್ತಾ ಇದ್ದಾರೆ. ಯಾರ್ಯಾರ ಸಂಘದಿಂದ ಏನೇನಾಗುತ್ತೆ ಅನ್ನೋ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಲೌಕಿಕದಲ್ಲಿ ನಾವು ದಿನನಿತ್ಯ ಕಂಡು ಉಣ್ತಕ್ಕಂಥ, ನಾವು ಕಂಡಿರ್ತಕ್ಕ ಒಂದು ವಿಚಾರಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕೀಡೆ ಕುಂಡಲಿಗನಾಗದೆ ಅಯ್ಯ ಅಂತ ಮೊದಲಿಗೆ ಹೇಳ್ತಾ ಇದ್ದಾರೆ. ಕೀಡೆ ಕೊಂಡಲಿಗನಾಗದೆ ಅಯ್ಯ ಅಂತ ಹೇಳ್ತಾ ಇದ್ದಾರೆ. ಕೀಡೆ ಅಂತಂದ್ರೆ ಒಂದು ಜಾತಿಯ ಹುಳು. ಈ ಹುಳು ಒಂದು ಕಡಜ ಏನ್ ಮಾಡ್ತಾ ಇದೆ ಅಂದ್ರೆ, ಹುಳುವನ್ನ ಕಚ್ಕೊಂಡು ಹೋಗಿ ತನ್ನ ಗೂಡಿನಲ್ಲಿ ಬಚ್ಚಿಡ್ತಾ ಇದೆ. ಮಣ್ಣಿನಿಂದ ಒಂದು ಗೂಡನ್ನ ಕಟ್ಟಿರುತ್ತೆ. ಆ ಗೂಡಿನಲ್ಲಿ ಅದನ್ನ ಬಚ್ಚಿಟ್ಟು ಅದನ್ನ ರಕ್ಷಣೆ ಮಾಡ್ತಾ ಇದೆ, ಮತ್ತೆ ಅದರ ಒಂದು ಗೂಡಿನ ಬಾಯನ್ನ ಮುಚ್ಚುತ್ತಾ ಇದೆ. ಸ್ವಲ್ಪ ದಿನಗಳ ನಂತರ ಈ ಕೀಡೆ, ಆ ಹುಳು ಏನಿದೆಯಲ್ಲ, ಆ ಹುಳು ಆ ಒಂದು ವಿಕಾಸವನ್ನ ಹೊಂದುತ್ತಾ ಇದೆ. ಯಾವ ರೀತಿ ವಿಕಾಸ ಹೊಂದುತ್ತೆ ಅಂದ್ರೆ, ಅದು ಚಿಟ್ಟೆಯಾಗಿ ಪರಿವರ್ತನೆ ಹೊಂದುತ್ತಾ ಇದೆ. ನೆಲದಲ್ಲಿ ತೆವಳತಕ್ಕ ಒಂದು ಹುಳು ಹಾರುವ ಚಿಟ್ಟೆಯಾಗಿ ಪರಿವರ್ತನೆ ಹೊಂದುತ್ತಾ ಇದೆ. ಇದಕ್ಕೆ ಏನಾಯ್ತು ಅಂತಂದ್ರೆ ಒಂದು ಸಂಸ್ಕಾರ ದೊರೆಯಿತು. ಅದರ ಸಹವಾಸ, ಕೀಡೆಯ ಆ ಒಂದು ಕಡಜದ ಒಂದು ಸಹವಾಸದಿಂದ ಆ ಒಂದು ಪರಿವರ್ತನೆಯನ್ನು ಹೊಂದಿತು. ಕೆಲವು ಕಾಲ ಅಲ್ಲಿ ಸಮಯ ಮತ್ತೆ ಅದರ ಸಹವಾಸ, ಇವೆರಡರಿಂದ ಏನಾಯ್ತು ಅಂದ್ರೆ ಅದು ಪರಿವರ್ತನೆಯನ್ನ ಹೊಂದಿ ಅದು ಚಿಟ್ಟೆಯಾಗಿ ಮಾರ್ಪಡ್ತಾ ಇದೆ. ಕೀಡೆ ಕೊಂಡಲಿಗನಾಗದೆ ಅಯ್ಯ. ಹಾಗಾಗಿ ಸಹವಾಸ ಅನ್ನೋದು ಎಷ್ಟು ಮುಖ್ಯ ಅನ್ನುವ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಚಂದನದ ಸನ್ನಿಧಿಯಲ್ಲಿ ಬೇವು ಬೊಬ್ಬಿಲಿ ಪರಿಮಳ ತಾಗಿ ಪರಿಮಳ ತಾಗಿ ಬೇವು ಬೊಬ್ಬಲಿ ತರಿಯ ಗಂಧಗಳಾಗವೆ ಅಂತ ಹೇಳ್ತಾರೆ. ಚಂದನದ ಸನ್ನಿಧಿಯಲ್ಲಿ ಒಂದು ಗಂಧದ ಮರ ಇದೆ. ಆ ಗಂಧದ ಮರದ ಸನ್ನಿಧಿಯಲ್ಲಿ ಅಲ್ಲಿ ಅದರದ್ದು ಸಂಪರ್ಕಕ್ಕೆ ಬಂದಂತ ಇತರೆ ಗಿಡಗಳು ಯಾವ್ಯಾವ್ದು, ಬೇವು, ಜಾಲಿ ಈ ರೀತಿಯಾದಂತ ಮರಗಳು ಏನಾಗ್ತದೆ, ಇದರ ಪರಿಮಳದ ಒಂದು ಸುವಾಸನೆಯಿಂದ ಅವುಗಳು ಕೂಡ ಪರಿಮಳವನ್ನ ಬೀರ್ತಾ ಇದ್ದಾವೆ ಅನ್ನುವ ಒಂದು ಉದಾಹರಣೆಯನ್ನ ಇಲ್ಲಿ ಎರಡು ಉದಾಹರಣೆಗಳನ್ನ ಪ್ರಮುಖವಾಗಿ ಕೊಡ್ತಾ ಇದ್ದಾರೆ. ಚಂದನದ ಸನ್ನಿಧಿಯಲ್ಲಿ ಪರಿಮಳ ತಾಗಿ ಬೇವು ಬೊಬ್ಬಲಿ ತರಿಯ ಗಂಧಗಳ ಅವು ಕೂಡ ಗಂಧದ ವಾಸನೆಯನ್ನ ಬೀರ್ತಾ ಇವೆ ಅನ್ನುವುದು ಈ ವಚನದ ಒಂದು ಎರಡು ಉದಾಹರಣೆಗಳ ಮೂಲಕ ಬಸವಣ್ಣನವರು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೆ ಮುಂದೆ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಕೂಡಲ ಸಂಗನ ಶರಣರ ಸನ್ನಿಧಿಯಿಂದ ಕರ್ಮ ನಿರ್ಮಳವಾಗದಿಹುದೇ. ಕರ್ಮ ನಿರ್ಮಳವಾಗಬೇಕು ಅಂದ್ರೆ, ಕರ್ಮ ಅಂತಂದ್ರೆ ನಾವು ಮಾಡುವ ಕ್ರಿಯೆಗಳಿಂದ ಉಂಟಾಗುವ ಲೋಪದೋಷಗಳು ಅಥವಾ ನಮ್ಮಲ್ಲಿ ಉಂಟಾಗುವಂತ ಪರಿಣಾಮಗಳು, ನಮ್ಮ ಕೆಟ್ಟ ಕುಕೃತ್ಯಗಳಿಂದ ಉಂಟಾಗುವ ಪರಿಣಾಮಗಳು. ಯಾವಾಗ ನಾವು ಶರಣರ ಸಂಘವನ್ನ ಮಾಡ್ತೇವೆ, ಸಜ್ಜನರ ಸಂಘವನ್ನ ಮಾಡ್ತೇವೆ, ಅನುಭಾವಿಗಳ ಅಥವಾ ಜ್ಞಾನಿಗಳ ಒಡನಾಟವನ್ನ ಮಾಡ್ತೇವೆ, ಆಗ ಏನಾಗುತ್ತೆ ಅಂದ್ರೆ ನಮ್ಮ ಕರ್ಮ ಅಂದ್ರೆ ನಾವು ಮಾಡುವ ಎಲ್ಲ ಕ್ರಿಯೆಗಳು ನಿರ್ಮಲವಾಗ್ತಾ ಇದೆ ಅಂತ. ಅಂದ್ರೆ ಅದು ನಿರ್ಮಲ ಅಂದ್ರೆ ಏನು ಅಂದ್ರೆ ತನ್ನ ಮಲವನ್ನ ಕಳೆದುಕೊಳ್ತಾ ಇದೆ ಅಂತ. ಮಲವನ್ನ ಅಂದ್ರೆ ಕೆಟ್ಟ ಗುಣವನ್ನ ಕಳೆದುಕೊಳ್ತಾ ಇದೆ. ಹಾಗಾಗಿ ಒಬ್ಬ ಸಾಧಕ ಜೀವಿ ಸುಜ್ಞಾನಿಗಳ ಒಡನಾಟದಲ್ಲಿ ಇರೋದ್ರಿಂದ, ಅನುಭಾವಿಗಳ ಒಡನಾಟದಲ್ಲಿರೋದ್ರಿಂದ ಆತನು ಕೂಡ ಅನುಭಾವಿ ಆಗ್ತಾ ಇದ್ದಾನೆ, ಸುಜ್ಞಾನಿ ಆಗ್ತಾ ಇದ್ದಾನೆ ಅನ್ನುವುದು ಈ ವಚನದ ಒಂದು ಸಾರಾಂಶ. ಮುಂದಿನ ವಚನ 142ನೇ ವಚನ ಈ ರೀತಿ ಇದೆ. ಎಂತಹವನಾದಡೇನೋ ಲಿಂಗ ಮುಟ್ಟದವನೇ ಕೀಳು ಜಾತಿ, ಕುಲಬಹುದು ತಪ್ಪದು ಲಿಂಗ ಮುಟ್ಟಲೊಡನೆ, ಹೊನ್ನಹುದು ತಪ್ಪದು ಪರುಷ ಮುಟ್ಟಲೊಡನೆ, ಕೂಡಲ ಸಂಗಮ ದೇವನೊಲ್ಲ ಸರ್ವ ಸಂದೇಹಿಗಳ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಎಂತಹವನಾದಡೇನು, ಯಾರಾದ್ರಾಗ್ಲಿ, ಅವನು ಹುಟ್ಟಿನಿಂದ ಯಾರಾದ್ರಾಗ್ಲಿ, ಕಾಯಕದಿಂದ ವೃತ್ತಿಯಿಂದ ಯಾರಾದ್ರಾಗ್ಲಿ, ಹಿಂದೆ ಯಾವುದೇ ರೀತಿ ಇರಲಿ, ಮುಂದೆ ಯಾವ ರೀತಿ ಇರಬೇಕು ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಎಂತಹವನಾದಡೇನೋ, ಅವನು ಯಾರಾದ್ರೂ ಆಗಿರ್ಲಿ, ಲಿಂಗ ಮುಟ್ಟದವನೇ ಕೀಳು ಜಾತಿ. ಇಲ್ಲಿ ಜಾತಿಯನ್ನ ಎರಡು, ಒಂದು ಕೀಳು ಜಾತಿ, ಇನ್ನೊಂದು ಉತ್ಕೃಷ್ಟ ಜಾತಿ ಅಥವಾ ಉತ್ತಮ ಜಾತಿ ಅಂತ ಎರಡು ಬಗೆ, ಅಂದ್ರೆ ಭವಿ ಭಕ್ತ ಅನ್ನೋ ಒಂದು ವಿಚಾರದಲ್ಲಿ ನೆಲೆಯಲ್ಲಿ ಹೇಳ್ತಾ ಇದ್ದಾರೆ. ಯಾರು ಕೀಳು ಜಾತಿ ಅಂದ್ರೆ ಲಿಂಗ ಮುಟ್ಟದವನೇ ಕೀಳು ಜಾತಿ ಅಂತ ಹೇಳ್ತಾ ಇದ್ದಾರೆ. ಹಾಗಂದ್ರೆ ಏನು ಲಿಂಗ ಮುಟ್ಟೋದು ಅಂತಂದ್ರೆ, ಎಲ್ಲರೂ ಹೋಗಿ ಗುಡಿಯಲ್ಲಿರೋ ಲಿಂಗ ಮುಟ್ಟಬೇಕು ಅಂತನಾ? ಅದಲ್ಲ. ಶಬ್ದಾರ್ಥ ಬೇರೆ, ಭಾವಾರ್ಥ ಬೇರೆ. ಲಿಂಗ ಮುಟ್ಟದವನೇ ಕೀಳು ಜಾತಿ ಅಂದ್ರೆ, ಲಿಂಗ ಅಂದ್ರೆ ಏನು ಅಂದ್ರೆ ಸತ್ಯದಿಂದ ಕೂಡಿದ ಆಚಾರ, ಕ್ರಿಯೆಗಳು, ಸದಾಚಾರಗಳು ಅಂತ ಏನ್ ಕರಿತೀವಿ, ಆ ಸದಾಚಾರವೇ ಲಿಂಗ. ಅಥವಾ ಅಂತರಂಗ ಬಹಿರಂಗ ಎರಡು ಒಂದಾಗುವ ಒಂದು ಪ್ರಕ್ರಿಯೆ ಏನಿದೆ ಅದಕ್ಕೆ ಲಿಂಗ ಅಂತ ಕರೀತಾರೆ ಬಸವಣ್ಣನವರು.
ಅಂತರಂಗದ ವಿವೇಕ, ಬಹಿರಂಗದ ಕ್ರಿಯೆ ಇವೆರಡು ಒಂದಾಗಬೇಕು. ಎರಡು ಒಂದೇ ಇದ್ರೆ ಅದಕ್ಕೆ ಲಿಂಗ ಅಂತ ಕರೀತಾ ಇದ್ದಾರೆ. ಹಾಗೆ ಅದಕ್ಕೆ ಹೇಳ್ತಾರೆ, ಎಂತಹವನಾದಳೇನೋ ಅವನು ಯಾರಾದ್ರಾಗ್ಲಿ ಹೇಳಿದಂತೆ ನುಡಿದಂತೆ ನಡೀತಾನೋ ಅದು ಲಿಂಗ. ಹಾಗೆ ಲಿಂಗ ಮುಟ್ಟದವನೇ ಕೀಳು ಜಾತಿ. ಅದು ಯಾರಲ್ಲಿ ಇಲ್ಲ ಅವನು ಕೀಳು ಜಾತಿ. ನುಡಿದಂತೆ ನಡೆಯದವನು ಕೀಳು ಜಾತಿ. ಕುಲಬಹುದು ತಪ್ಪದು ಲಿಂಗ ಮುಟ್ಟಲೊಡನೆ. ಅವನು ಯಾರಾದ್ರೂ ಆಗಿರ್ಲಿ, ಅವನು ಉತ್ತಮ ಕುಲಜನಾಗ್ತಾನೆ. ಯಾವಾಗ ಅಂತಂದ್ರೆ ಲಿಂಗ ಮುಟ್ಟಲೊಡನೆ, ಅವನು ಅರಿವು ಆಚಾರ ಒಂದೇ ಆಗಿದ್ದಾಗ ಅವನು ಉತ್ತಮ ಜಾತಿಯನ್ನ ಆಗ್ತಾ ಇದ್ದಾನೆ, ಇಲ್ಲದಿದ್ರೆ ಅವನು ಕೀಳು ಜಾತಿ. ಹೊನ್ನಹುದು ತಪ್ಪುದು ಪರುಷ ಮುಟ್ಟಲೊಡನೆ. ಇದಕ್ಕೊಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಹೊನ್ನಹುದು ತಪ್ಪದು ಉದಾಹರಣೆ, ಈ ಉದಾಹರಣೆ ಹಲವಾರು ಬಾರಿ ಬಂದಿದೆ. ಪರುಷ ಮತ್ತೆ ಕಬ್ಬಿಣ. ಕಬ್ಬಿಣವನ್ನ ಪರುಷದ ಒಂದು ಸಂಪರ್ಕಕ್ಕೆ ಬಂದಾಗ ಅದು ಬಂಗಾರ ಆಗುತ್ತೆ ಅನ್ನೋ ಒಂದು ಕಲ್ಪನೆ ಇದೆ. ಆ ಕಲ್ಪನೆಯನ್ನೇ ತೆಗೆದುಕೊಂಡು ಬಂದು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಹಿಂದಿನ ಕಲ್ಪನೆಗಳು ಏನಿದೆ, ಪರುಷವನ್ನ ಮುಟ್ಟಿದ್ರೆ ಕಬ್ಬಿಣ ಹೊನ್ನಾಗುತ್ತೆ ಅಂತ ಇದೆಯಲ್ವಾ, ಹಾಗೆ ಇಲ್ಲಿ ಜ್ಞಾನಿಗಳ ಒಡನಾಟದಿಂದ ಅಥವಾ ಸತ್ಯ ಸದಾಚಾರಗಳ ಒಂದು ಜೊತೆಯಲ್ಲಿ ಇದ್ದಾಗ ನಾವು ಬಂಗಾರದ ಸ್ವರೂಪವಾಗ್ತಾ ಇದ್ದೇವೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪರುಷ ಮುಟ್ಟದು ಹೊನ್ನಹುದು ತಪ್ಪುದು ಅಂದ್ರೆ ಬಂಗಾರವಾಗುವುದು ತಪ್ಪದು ಪರುಷ ಮುಟ್ಟಲೊಡನೆ. ಆ ಪರುಷದ ಸಂಪರ್ಕಕ್ಕೆ ಬಂದಾಗ ನಾವು ಹೇಗೆ ಇರ್ತೀವೋ ಆ ಬಂಗಾರ ಆಗುತ್ತೋ ಅವಲೋಹ, ಹಾಗೆ ಇಲ್ಲಿ ಸಜ್ಜನರ ಸದಾಚಾರಿಗಳ ಸದ್ಭಾವಿಗಳ ಒಡನಾಟದಿಂದ ನಾವು ಕೂಡ ಅಂತ ಸದ್ಭಾವಿಗಳೇ ಆಗ್ತೀವಿ ಅನ್ನೋದು. ಕೂಡಲ ಸಂಗಮ ದೇವನಲ್ಲ ಸರ್ವ ಸಂದೇಹಿಗಳ, ಎಲ್ಲದರಲ್ಲೂ ಬರೀ ಸಂದೇಹ ಸಂದೇಹ, ಎಲ್ಲದರನ್ನು ಕೂಡ ಅನುಮಾನ ಪಡುವುದು, ಅಂತ ಸಂದೇಹಿಗಳನ್ನ ಇಲ್ಲಿ ಓಡಲ್ಲ. ಅಥವಾ ಅವಗುಣಿಗಳ, ಸಂದೇಹಿಗಳು ಅಂದ್ರೆ ಅವಗುಣಿಗಳನ್ನ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಆತನು ಯಾವುದನ್ನು ಕೂಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದು, ಎಲ್ಲದರಲ್ಲೂ ಸಂದೇಹ ಪಡ್ತಾ ಇದ್ರೆ ಆಗ ಯಾವ ಸಾಧನೆಯು ಕೂಡ ಆತನಿಂದ ಸಾಧ್ಯ ಆಗೋದಿಲ್ಲ, ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸತ್ಯ ಸದಾಚಾರದಿಂದ ಕೂಡಿದ ನಡೆನುಡಿಗಳು ಅತ್ಯಂತ ಮುಖ್ಯ ಅನ್ನುವುದು ವಚನದ ಒಂದು ಸಂದೇಶ. ಮುಂದಿನ ವಚನ ಈ ರೀತಿ ಇದೆ. ಓದಿದಡೇನು ಕೇಳಿದಡೇನು ಶಿವಪಥವನರಿಯದನ್ನಕ್ಕ, ಓದಿತ್ತು ಕಾಣಿರೋ ಶುಕನು ಶಿವಜ್ಞಾನವರಿಯದನ್ನಕ್ಕ, ಓದಿದ ಫಲವು ಮಾದಾರ ಚೆನ್ನಯ್ಯಂಗಾಯಿತು ಕೂಡಲ ಸಂಗಮ ದೇವ. ಓದಿದಡೇನು ಕೇಳಿದಡೇನು ಶಿವಪಥವರಿಯದನ್ನಕ್ಕ. ನಾವು ಹಲವಾರು ಜನ ಓದ್ತಾನೇ ಇರ್ತೀವಿ, ಜೀವನ ಪರ್ಯಂತ ಓದ್ತೀವಿ, ಕೇಳ್ತಾನೆ ಇರ್ತೀವಿ. ಆದ್ರೆ ಪ್ರಯೋಜನ ಏನು? ಕಿವಿಯಿಂದ ಕೇಳ್ತಾ ಇರ್ತೀವಿ, ಕಣ್ಣಿನಿಂದ ಓದ್ತಾ ಇರ್ತೀವಿ, ಆದ್ರೆ ಅದು ಶಿವಪಥವನರಿಯದನ್ನಕ್ಕ. ಶಿವಪಥ ಅಂದ್ರೆ ಏನಂದ್ರೆ ಸತ್ಯದಿಂದ ಕೂಡಿದ ಪಥ, ಸತ್ಯ ಸದಾಚಾರಗಳ ನಿಲುಕಡೆ. ಅದು ಏನು? ವಸ್ತುನಿಷ್ಠತೆ. ಆ ವಸ್ತುನಿಷ್ಠತೆ ನಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ, ಅದರ ಮೂಲದಕ್ಕೆ ಹೋಗ್ಲಿಲ್ಲ ಅಂದ್ರೆ, ಸಬ್ಜೆಕ್ಟ್ ಮೂಲಕ್ಕೆ ನಾನು ಹೋಗಿ ಆ ಫಂಡಮೆಂಟಲ್ ನಾಲೆಡ್ಜ್ ಏನಿದೆಯಲ್ಲ ಆ ಜ್ಞಾನವನ್ನ ನಾನು ಸಾಕ್ಷಿ ಅಲ್ಲಿ ಸಾಕ್ಷಾತ್ಕರಿಸಿಕೊಳ್ಳಲಿಲ್ಲ ಅಂದ್ರೆ, ಯಾವುದೇ ಒಂದು ಸಬ್ಜೆಕ್ಟ್ ಇರಲಿ, ನಾವು ಆ ಒಂದು ಸೈನ್ಸ್ ಸಬ್ಜೆಕ್ಟ್ ಇರಲಿ ಅಥವಾ ಒಂದು ಆಧ್ಯಾತ್ಮಿಕವಾದ ಸಬ್ಜೆಕ್ಟ್ ಇರಲಿ, ಯಾವುದೇ ವಿಚಾರ ಇರಲಿ, ಮೂಲ ವಸ್ತುವಿನ ಮೂಲಕ್ಕೆ ಹೋಗಬೇಕು ನಾವು. ಆಗ ಮಾತ್ರ ನಮಗೆ ಸರಿಯಾದ ರೀತಿಯಲ್ಲಿ ಅನುಭವಗಳು ಉಂಟಾಗುತ್ತವೆ. ಅದನ್ನೇ ಇಲ್ಲಿ ಹೇಳ್ತಾರೆ, ಭಕ್ತಿಯ ಕ್ಷೇತ್ರ ಇರಲಿ, ಲೌಕಿಕದ ಕ್ಷೇತ್ರ ಇರಲಿ, ವಿಜ್ಞಾನದ ಕ್ಷೇತ್ರ ಇರಲಿ, ನಾವು ಆ ಮೂಲಕ್ಕೆ ಹೋಗಿ ಅದನ್ನ ಹುಡುಕಬೇಕು. ಅದನ್ನ ಹೇಳ್ತಾ ಇದ್ದಾರೆ. ಓದಿದಡೇನು ಕೇಳಿದಡೇನು, ಹಲವಾರು ಸಾರಿ ಓದ್ತೀವಿ, ಬೈಹಾರ್ಟ್ ಮಾಡ್ತೀವಿ, ಆದ್ರೆ ಮೂಲಕ್ಕೆ ಹೋಗಿ ಅದನ್ನ ಅರಿಯದೇ ಇದ್ರೆ ಶಿವಪಥವನ್ನು ಅರಿಯದನ್ನಕ್ಕ, ಸತ್ಯದ ಪಥವನ್ನು ಅರಿಯದನ್ನಕ್ಕ, ಮೂಲವನ್ನ ಅರಿಯದನ್ನಕ್ಕ. ಓದಿತ್ತು ಕಾಣಿರೋ ಶುಕನು. ಹೇಗೆ ಶುಕ ಅಂದ್ರೆ ಗಿಣಿ, ಗಿಳಿ ಓದುತ್ತೆ, ಆ ರಸ್ತೆ ಬದಿ ಇಟ್ಕೊಂಡು ಪಂಚಾಂಗ ಓದ್ತಾ ಇರುತ್ತಲ್ಲ, ಕಾರ್ಡ್ ತೆಗೆದು ಭವಿಷ್ಯ ಹೇಳುತ್ತೆ. ಹಾಗೆ ಆ ಗಿಳಿ ಓದುತ್ತೆ, ಆದ್ರೆ ಅದ್ರಲ್ಲಿ ಏನಿದೆ ಅಂತ ಅದಕ್ಕೆ ಗೊತ್ತೇ ಇಲ್ಲ. ಅದನ್ನೇ ಹೇಳ್ತಾರೆ, ಓದಿತ್ತು ಕಾಣಿರೋ ಶುಕನು ಶಿವಜ್ಞಾನವರಿಯದನ್ನ. ಅದಕ್ಕೇನಾದ್ರು ಶಿವಜ್ಞಾನದ ಒಂದು ವಿಚಾರ ಗೊತ್ತಿದ್ಯಾ? ಇಲ್ಲ. ಹಾಗೆ ಅಂತ ಹೇಳ್ತಾ ಇದ್ದಾರೆ. ಓದಿದ ಫಲವು ಮಾದಾರ ಚೆನ್ನಯ್ಯಂಗಾಯಿತು. ಯಾರಿಗಾಯ್ತು ಅಂತ ಹೇಳ್ತಾ ಇದ್ರಲ್ಲಿ, ಓದಿದ ಫಲ, ಜ್ಞಾನದ ಫಲ ಯಾರಿಗಾಗಿತ್ತು ಅಂದ್ರೆ ಮಾದಾರ ಚೆನ್ನಯ್ಯಂಗಾಯಿತು ಅಂತ ಹೇಳ್ತಾ ಇದ್ದಾರೆ. ಮಾದಾರ ಚೆನ್ನಯ್ಯ ಯಾರು ಅಂತಂದ್ರೆ ಚೋಳರ ಒಂದು ಆಸ್ಥಾನದಲ್ಲಿ, ರಾಜನ ಆಸ್ಥಾನದಲ್ಲಿ ಕುದುರೆಗಳಿಗೆ ಹುಲ್ಲನ್ನು ತಂದು ಹಾಕುವ ಕೆಲಸದಲ್ಲಿ ನಿರತನಾಗಿದ್ದಂಥ ಒಬ್ಬ ಅತ್ಯಂತ ಹುಟ್ಟಿನಿಂದ ಅತ್ಯಂತ ಕೆಳಜಾತಿಯಿಂದ ಬಂದಂಥವ್ರು, ಅದಕ್ಕೆ ಮಾದಾರ ಅಂತ ಹೇಳ್ತಾರೆ. ಆದ್ರೆ ಅವರ ಸಂಪಾದಿಸಿದ ಜ್ಞಾನ ಎಂಥದ್ದು ಅಂತಂದ್ರೆ ಅತ್ಯಂತ ಉನ್ನತವಾದ ಶಿವಜ್ಞಾನ. ಅದಕ್ಕೆ ಹೇಳ್ತಾ ಇದ್ದಾರೆ, ಅಂಥ ಶಿವಜ್ಞಾನ ಯಾರಿಗುಂಟಾಗಿತ್ತು ಅಂದ್ರೆ ಮಾದಾರ ಚೆನ್ನಯ್ಯಂಗೆ ಆಯಿತು. ಹಾಗಾಗಿ ಹಿಂದಿನ ವಚನದಲ್ಲಿ ಹುಟ್ಟಿನಿಂದ ಯಾರಾದ್ರೇನು ಶಿವಜ್ಞಾನಿ ಆದವನೇ ಕುಲಜ ಅಂತ ಹಿಂದಿನ ವಚನದಲ್ಲಿ ಹೇಳಿದಲ್ಲ, ಅದಕ್ಕೆ ಇಲ್ಲಿ ಕಂಟಿನ್ಯೂಟಿ ಬರ್ತಾ ಇದೆ. ಹಾಗಾಗಿ ಚೆನ್ನಯ್ಯ, ಮಾದಾರ ಚೆನ್ನಯ್ಯನವರ ವಿಚಾರವನ್ನ ತೆಗೆದುಕೊಂಡು ಬಂದು ಹೇಳ್ತಾ ಇದ್ದಾರೆ ಇಲ್ಲಿ, ಇಂಥ ಶಿವಪಥವನ್ನ ಅರಿಯದಿದ್ದರೆ ನಾವು ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶಿವಪಥ ಅಂದ್ರೆ ಏನು ಅಂದ್ರೆ, ಇಲ್ಲಿ ಈ ವಚನದ ಪ್ರಕಾರ ನಾವು ಮೂಲದ ಜ್ಞಾನವನ್ನ ಹುಡುಕದೇ ಇದ್ರೆ, ಅಲ್ಲಿ ಹೋಗಿ ನೆಲೆಯನ್ನ ಅದು ಕಂಡುಕೊಳ್ಳದೆ ಇದ್ರೆ ನಮ್ಮ ಸಾಧನೆಗಳು ಮುಟ್ಟುವುದಿಲ್ಲ, ಗುರಿ ಮುಟ್ಟುವುದಿಲ್ಲ. ಅದು ಯಾವುದೇ ಕ್ಷೇತ್ರದಲ್ಲಿ ಇರ್ಲಿ. ನಾನು ಹಿಂದೆ ಒಂದ್ಸರಿ ಹೇಳಿದ್ದೆ, ನಾವು ಲೌಕಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೇಕು ಅಂದ್ರೂ ವಚನಗಳು ಮುಖ್ಯ ಆಗುತ್ತೆ, ಆತ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೇಕು ಅಂದ್ರೂ ಕೂಡ ವಚನಗಳು ಮುಖ್ಯ ಆಗುತ್ತೆ. ಇದನ್ನ ಓದಿದ್ರೆ ಎಲ್ಲರ ಜೀವನ ಪಾವನ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. 144ನೇ ವಚನ. ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ನಮ್ಮ ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಇಲ್ಲಿ ಹೇಳ್ತಾ ಇದ್ದಾರೆ, ಹಾವಿನ ಡೊಂಕು ಹುತ್ತಕ್ಕೆ ಸಸಿನ. ಹಾವು ಹರಿದಾಡ್ಕೊಂಡು ಹರಿದಾಡ್ಕೊಂಡು ಹೋಗುತ್ತೆ. ಅದು ಹೆಂಗೆ ಡೊಂಕ್ ಡೊಂಕಾಗಿ ಸೀದಾ ಹೋಗೋದಿಲ್ಲ, ಡೊಂಕು ಡೊಂಕಾಗಿ ಹರಿದಾಡುತ್ತೆ ಕರು. ಹಾಗೆ ಹೋಗೋದ್ರಿಂದ ಹುತ್ತ ಹೆಂಗಿರುತ್ತೆ ಅಂದ್ರೆ ಅದು ಕೂಡ ಡೊಂಕ್ ಡೊಂಕಾಗೆ ಇರುತ್ತೆ. ಆ ಡೊಂಕು ಎರಡೂ ಕೂಡ ಡೊಂಕಾಗಿರೋದ್ರಿಂದ ಅದು ಈಸಿಯಾಗಿ ಫ್ಲೆಕ್ಸಿಬಲ್ ಇರುತ್ತಲ್ಲ, ಈಸಿಯಾಗಿ ಆ ಹುತ್ತ ಹೆಂಗಿರುತ್ತೋ ಹಂಗೆ ಹರ್ಕೊಂಡು ಹರ್ಕೊಂಡು ಹೋಗುತ್ತೆ.
ಅದನ್ನ ಉದಾಹರಣೆ ಕೊಡ್ತಾರೆ. ನದಿಯ ಡೊಂಕು ಸಮುದ್ರಕ್ಕೆ ಸಸಿನ. ನದಿನೂ ಕೂಡ ನೇರವಾಗಿ ಹರಿಯೋದಿಲ್ಲ, ಅದು ಬೆಟ್ಟ ಗುಡ್ಡಗಳು ಹೆಂಗ್ ಹೆಂಗ್ ಬರುತ್ತೋ ಜಲಪಾತಗಳು ಹಾಗೆ ಅದು ಹರ್ಕೊಂಡು ಹರ್ಕೊಂಡು ಅದು ನದಿ ಅಷ್ಟು ಫ್ಲೆಕ್ಸಿಬಲ್, ಆ ರೀತಿ ಕರು ಯಾವುದೇ ರೀತಿಯಾದಂತ ಒಂದು ತಿರುವನ್ನ ತೆಗೆದುಕೊಂಡು ಅದು ಸಮುದ್ರವನ್ನ ಸೇರ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಹಾಗೆ ನಮ್ಮ ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಹಾಗಂದ್ರೆ ಏನು ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ ಅಂದ್ರೆ? ಡೊಂಕು ಅಂತಂದ್ರೆ ಇಲ್ಲಿ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು? ಡೊಂಕು ಅಂತಂದ್ರೆ ಶರಣರ ನಡೆ. ಅಂದ್ರೆ ಇಲ್ಲಿ ಲಿಂಗಕ್ಕೆ ಸಸಿನ ಅಂದ್ರೆ ನಾವು ಲಿಂಗದ ಕಡೆಗೆ, ಲಿಂಗ ಅಂದ್ರೆ ಪರಿಪೂರ್ಣ, ನಾವು ಪೂರ್ಣತೆಯೆಡೆಗೆ ಸಾಗಬೇಕಾಗಿದೆ. ಆ ಪೂರ್ಣತೆಯೆಡೆಗೆ ಸಾಗಬೇಕಾದ್ರೆ, ಪೂರ್ಣ ಜ್ಞಾನದ ಕಡೆಗೆ ಸಾಗಬೇಕಾದ್ರೆ ಅಥವಾ ಅನುಭವದ ಕಡೆಗೆ ಸಾಗಬೇಕಾದ್ರೆ ಶರಣರ ಸಹವಾಸ ಮುಖ್ಯ, ಶರಣರ ಒಡನಾಟ ಮುಖ್ಯ. ಅವರ ಜೊತೆಗೆ ಇದ್ದಾಗ ಏನಾಗುತ್ತೆ ಅಂದ್ರೆ ಅವರ ಡೊಂಕು ನಮ್ಮನ್ನ ಲಿಂಗದ ಬಳಿಗೆ ಕರ್ಕೊಂಡು ಹೋಗ್ತಾ ಇದೆ. ಲಿಂಗ ಅಂದ್ರೆ ಪೂರ್ಣತೆ, ಪರಿಪೂರ್ಣತೆ ಅಥವಾ ಒಂದು ಜ್ಞಾನ, ಅತ್ಯುನ್ನತ ಜ್ಞಾನ. ಆ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ, ಅನುಭವದ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಶರಣರ ಸಂಘವನ್ನ ಮಾಡ್ಬೇಕು. ಅವರ ಡೊಂಕು ಅಂತಂದ್ರೆ ಏನು? ಅವರ ನಡೆನುಡಿಗಳು. ಕೆಲವೊಮ್ಮೆ ಅವರ ನಡೆನುಡಿಗಳು ಬಹಳ ಕಠಿಣವಾಗಿರುತ್ತವೆ. ಯಾಕೆಂದ್ರೆ ಅವರು ಲಿಂಗದ ಕಡೆಗೆ ಅವ್ರು ಸತ್ಯವನ್ನೇ ಹೇಳ್ತಾ ಇರ್ತಾರೆ. ಆ ಸತ್ಯದ ಒಂದು ಗುಂಟ ಸಾಗಬೇಕಲ್ಲ, ಅದು ಕಠಿಣವಾದ ದಾರಿ ಆಗಿರಬಹುದು. ಆದ್ರೆ ಅದು ನಿನ್ನನ್ನ ಲಿಂಗದ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ, ಪರಿಪೂರ್ಣತೆಯೆಡೆಗೆ ಕರ್ಕೊಂಡು ಹೋಗ್ತಾ ಇದೆ. ಅದು ಕೂಡಲ ಸಂಗನ ಶರಣರ ಡೊಂಕು ಅಂದ್ರೆ ಈ ರೀತಿ ಶರಣರ ಒಡನಾಟದಲ್ಲಿದ್ದಾಗ ಕೆಲವೊಮ್ಮೆ ಕಷ್ಟಗಳು ಬರ್ತವೆ ನಮ್ಗೆ. ಯಾಕೆ ಅಂತಂದ್ರೆ ಅವರು ಸತ್ಯವನ್ನ ಮಾತ್ರ ಹೇಳಲಿಕ್ಕೆ ಪ್ರಚೋದನೆಯನ್ನ ಕೊಡ್ತಾರೆ, ಅದನ್ನ ನಮ್ಮ ಮುಂದೆ ಇಡ್ತಾರೆ ನಮ್ಮ ಜೊತೆಗೆ. ಆದ್ರೆ ಅವ್ರ ಜೊತೆ ಸಾಗ್ಬೇಕಾದ್ರೆ ನಮ್ಮನಿಗೆ ಏನ್ ಸಿಗ್ತಾ ಇದೆ? ಪರಿಪೂರ್ಣದ ನೆಲೆ ಸಿಗ್ತಾ ಇದೆ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಇನ್ನ ಕೊನೆ ವಚನ 145. ಭಕ್ತನ ಮುಖದರ್ಪಣದಲ್ಲಿ ಲಿಂಗವ ಕಾಣಬಹುದು. ಭಕ್ತ ದೇಹಿಕ ದೇವನಾಗಿ, ಭಕ್ತ ದೇಹಿಕ ದೇವ ಅನಿಮಿಷನಾಗಿ ಕೂಡಲ ಸಂಗಮ ದೇವ ಭಕ್ತನ ನುಡಿಯ ನಡುವೆ ರಾಶಿಯಾಗಿಪ್ಪನು. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಲಿಂಗವನ್ನ ಎಲ್ಲಿ ಕಾಣಬಹುದು ಅಂತ ಹೇಳ್ತಾ ಇದ್ದಾರೆ ಬಸವಣ್ಣನವರು. ಎಲ್ಲ ಗುಡಿಗಳಲ್ಲಿ ಕಾಣಬಹುದು ಅಂತ ಹೇಳ್ತಾ ಇಲ್ಲ, ಭಕ್ತನ ಮುಖದರ್ಪಣದಲ್ಲಿ ಲಿಂಗವ ಕಾಣಬಹುದು ಅಂತ ಹೇಳ್ತಾ ಇದ್ದಾರೆ. ಯಾರು ಅನುಭಾವಿಗಳಿದ್ದಾರೆ, ಜ್ಞಾನಿಗಳಿದ್ದಾರೆ, ಅಂತವರ ಮುಖದರ್ಪಣದಲ್ಲಿ, ಅವರ ಮುಖವೆಂಬ ಕನ್ನಡಿಯಲ್ಲಿ ಲಿಂಗವನ್ನ ಕಾಣಬಹುದಂತೆ. ಯಾಕೆಂದ್ರೆ ಇಲ್ಲಿ ಲಿಂಗ ಅಂದ್ರೆ ಗುರು ಬಸವಣ್ಣನವರು ಸಾಕಾರ ಮುಖಾರ ಜಂಗಮವೇ ಲಿಂಗ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಡೀ ಸಮಾಜ ಏನಿದೆ, ಇಡೀ ಸೃಷ್ಟಿ ಏನಿದೆ, ಇಡೀ ಸೃಷ್ಟಿಯೇ ಲಿಂಗದ ಸ್ವರೂಪ. ಎಲ್ಲಿ ಕಾಣಬಹುದು? ಎಲ್ಲಿ ಸದ್ಭಕ್ತರು, ಸಜ್ಜನರು, ಸುಜ್ಞಾನಿಗಳು, ಅನುಭಾವಿಗಳಿದ್ದಾರೆ ಅವರ ಮುಖದರ್ಪಣದಲ್ಲಿಯೇ ಲಿಂಗವನ್ನ ಕಾಣಬಹುದು. ಎಲ್ಲೂ ಓಡ್ಕೊಂಡು ಹುಡುಕಿಕೊಂಡು ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಭಕ್ತ ದೇಹಿಕ ದೇವ ಅನಿಮಿಷನಾಗಿ, ಎಲ್ಲಿದ್ದಾನೆ ದೇವರು ಅಂದ್ರೆ ಭಕ್ತ ದೇಹಿಕ ದೇವನಾಗಿದ್ದಾನೆ, ಭಕ್ತರ ದೇಹದಲ್ಲಿ ದೇವ ನೆಲೆಸಿದ್ದಾನೆ. ಕೂಡಲ ಸಂಗಮ ದೇವ ಭಕ್ತನ ನುಡಿಯ ನಡುವೆ ರಾಶಿಯಾಗಿಪ್ಪನು. ಹೇಳ್ತಾರೆ, ಅವನು ಎಲ್ಲಿದ್ದಾನೆ ದೇವರು? ಗುಡಿಗಳಿದ್ದಾನ, ಗಿರಿಗಳಲ್ಲಿದ್ದಾನ? ಎಲ್ಲೂ ಇಲ್ಲ. ಭಕ್ತನ ನುಡಿಯ ನಡುವೆ ರಾಶಿಯಾಗಿದ್ದಾನಂತೆ. ರಾಶಿ ಒಂದಲ್ಲ ಎರಡಲ್ಲ, ರಾಶಿ ರಾಶಿಯಾಗಿ ದೇವರು ತುಂಬಿಕೊಂಡಿದ್ದಾನೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು? ಸಜ್ಜನರ, ಸದ್ಭಕ್ತರ, ಸುಜ್ಞಾನಿಗಳ, ಅನುಭಾವಿಗಳ ಒಡನಾಟದಲ್ಲಿದ್ದಾಗ ನಮಗೆ ಇದೆಲ್ಲವೂ ಕೂಡ ಸಾಧ್ಯ ಆಗ್ತಾ ಇದೆ ಅಂತ ಗುರು ಬಸವಣ್ಣನವರು ತಮ್ಮ ಈ ವಚನಗಳಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಯಾರ ಸಹವಾಸ ಒಡನಾಟವನ್ನ ಮಾಡಬೇಕು ಅನ್ನೋದು ಇಷ್ಟು ವಚನಗಳಲ್ಲಿ ಹೇಳ್ತಾ ಇರೋದು. ಸಜ್ಜನರ, ಸದ್ಭಕ್ತರ, ಸುಜ್ಞಾನಿಗಳ, ಅನುಭಾವಿಗಳ ಒಡನಾಟವನ್ನ ಮಾಡಿದ್ರೆ ನಮಗೆ ಆ ಆತ್ಯಂತಿಕ ಸತ್ಯದ ಅರಿವು ಪ್ರಾಪ್ತಿಯಾಗ್ತಾ ಇದೆ. ಇಲ್ಲದಿದ್ರೆ ನಾವು ಅದರ ವಿರುದ್ಧ ದಿಕ್ಕಿನಲ್ಲಿ ಸಾಗ್ತೀವಿ ಅನ್ನೋ ಒಂದು ವಿಚಾರ ಈ ವಚನಗಳಲ್ಲಿ ವ್ಯಕ್ತ ಆಗಿದೆ ಅಂತ ತಿಳಿಸ್ತಾ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಮಂಗಳ ಮಾಡ್ತಾ ಇದ್ದೇನೆ. ಶರಣು ಶರಣ.